Honey trap honey trap money trap, tax trap, ಜನಗಳಿಗೆ ಎಲ್ಲ ಟ್ರ್ಯಾಪ್ ಮಾಡಿ ಇಟ್ಕೊಂಡಿದ್ದಾರೆ. ಕೊನೆಗೆ ಪಾಪ ಯಾರು ಮಾತಾಡಿದ್ರೆ ಸಾಕು ಹನಿಟ್ರ್ಯಾಪ್ ಅಂತೆ. ಪಾಪ ಹೇಳ್ತಾರೆ ರಾಜ್ಯದ ಮುಖ್ಯ ಉಪಮುಖ್ಯಮಂತ್ರಿಗಳು, ನೀವು ಹಲೋ ಅಂದ್ರೆ ಹಲೋ ಅಂತಾರೆ. ಆ ಹಲೋ ಅಂತ ಹೇಳಿಸ್ದವ್ರು ಯಾರು? ಯಾರಣ್ಣ ಅದ್ರಿಂದ ಹಲೋ ಅನ್ಸ್ದವ್ರು ಅವ್ರಿಗೆ? ಇದಕ್ಕೆಲ್ಲ ಉತ್ತರ ಸಿಕ್ಬೇಕಲ್ವಾ? ಈ ರೀತಿ ಇವತ್ತು ಯಾವ ಮಾರ್ಗವನ್ನ ಬೇಕಾದರೂ ನೀವು ಅನುಸರಿಸ್ತಕ್ಕಂಥದ್ದು, ಅಧಿಕಾರದ ಒಂದು ದಾಹಕ್ಕೆ ಇವತ್ತು ಮತ್ತೊಬ್ಬ ತೇಜವಧೆ ಮಾಡ್ತಕ್ಕಂಥದ್ದು ವೈಯಕ್ತಿಕವಾಗಿ, ಇದೆಲ್ಲವೂ ಕೂಡ ನಿಜಕ್ಕೂ ಈ ರಾಜ್ಯದ ಜನತೆ ಏನಿವತ್ತು ನಿಮಗೆ ನೂರ ಮೂವತ್ತೆಂಟು ಜನ ಶಾಸಕರನ್ನ ಗೆಲ್ಲಿಸಿ ಸಹಕಾರ ಕೊಟ್ಟಿದ್ರು, ನೀವು ಯಾವ ರೀತಿ ಕೆಲಸ ಮಾಡಬೇಕಾಗಿತ್ತು? ನಿಮ್ದೇನು ಸಮ್ಮಿಶ್ರ ಸರ್ಕಾರವಾ? ನೀವೇನು ಸಮ್ಮಿಶ್ರ ಸರ್ಕಾರದಲ್ಲಿ ಪಾಪ ಕುಮಾರಣ್ಣ ಕೊಟ್ರಲ್ಲ, ನೀವು ಬಂದು ಕುಮಾರಣ್ಣ ಮನೆ ಬಾಗ್ಲಿಗೆ ಬಂದು ಹದಿನಾಲ್ಕು ತಿಂಗಳು ಪಾಪ ಸರ್ಕಾರ ಮಾಡ್ತೀವಿ ಸರ್ಕಾರ ಮಾಡ್ತೀವಿ ಅಂತ ಮೈ ಮೇಲೆ ಬಿದ್ದು ಬಂದು ಎಲ್ಲ ನಿಮ್ಮ ಕೇಂದ್ರದ ನಾಯಕರುಗಳು ಬಂದು ಪಾಪ ದೇವೇಗೌಡರ ಮನೆ ಹತ್ರ ಕೂತ್ಕೊಂಡು ಕಾಯ್ಕೊಂಡು ಕೂತಿದ್ರಲ್ಲ ಸ್ವಾಮಿ. ಆ ಹದಿನಾಲ್ಕು ತಿಂಗಳು ಕುಮಾರಣ್ಣ ಅವರು ಇಪ್ಪತ್ತೈದು ಸಾವಿರ ಕೊಟ್ಟು ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು. ಆದ್ರೆ ಎಂದೂ ಕೂಡ ಇವತ್ತು ಏನು ಮೂರು ಜನ ಶಾಸಕರು, ಮಂತ್ರಿಗಳು, ಇವತ್ತು ಶಾಸಕರುಗಳು ಸ್ವಪಕ್ಷೀಯರು ಮಾತನಾಡ್ತಾ ಇದ್ದಾರೆ. ಒಂದ್ ಚರಂಡಿ ಕೆಲಸ ಮಾಡ್ಸಕ್ಕಾಗಲ್ಲ, ಒಂದ್ ರಸ್ತೆ ಕೆಲಸ ಮಾಡ್ಸಕ್ಕಾಗೋದಿಲ್ಲ, ಶಾಲೆ ಕಟ್ಟಡಗಳೇನಾದ್ರು ನೀರು ಸೋರ್ತಾ ಇದ್ರೆ ಸರಿಪಡಿಸ್ತಕ್ಕಂಥದಕ್ಕೆ ಅನುದಾನ ಇಲ್ಲ. ಈ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ನ ಸ್ವಪಕ್ಷದ ಶಾಸಕರು ಮಾತನಾಡ್ತಾ ಇದ್ದಾರೆ. ಇದು ಎಂದಾದ್ರೂ ಕೂಡ ಕುಮಾರಣ್ಣ ಅವರ ಆಡಳಿತದಲ್ಲಿ ಇಪ್ಪತ್ತೈದು ಸಾವಿರ ಕೊಟ್ಟು ನಾನು ಸಾಲ ಮನ್ನಾ ಮಾಡ್ಬಿಟ್ಟೆ, ನನಗೆ ಅಭಿವೃದ್ಧಿಗೆ ದುಡ್ಡಿಲ್ಲ, ನನಗೆ ಹಣಕಾಸಿಲ್ಲ, ನಾನು ಈ ರಾಜ್ಯದ ಅಭಿವೃದ್ಧಿಗೆ ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಕೈ ಕಟ್ಟ ಕಟ್ಕೊಂಡು ಕೂತಿದ್ರೆ ಅವತ್ತಾರ ಕುಮಾರಣ್ಣ ಅವರು.